ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನಮ್ಮ shasthrasiddhantha ಜ್ಯೋತಿಷ್ಯ ಎಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ತಮಗೆಲ್ಲ ವಂದಿಸುತ್ತಾ ಇವತ್ತು ನಾವು ಸಿಂಹ ರಾಶಿಯ ಬಗ್ಗೆ ನೋಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಫಲವನ್ನ ನೋಡೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ಯಾರೆಲ್ಲ ನಮ್ಮ ಶಾಸ್ತ್ರ ನೋಡ್ತಾ ಇದ್ರೆ ಎಲ್ಲರಿಗೂ ವಂದಿಸುತ್ತಾ ಇವತ್ತಿನ ಇವತ್ತು ಸಿಂಹ ರಾಶಿ ನೋಡಿ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಸಿಂಹ ಅಂದ್ರೆ ಏನಂತೀವಿ, ಲಿಯೋ ಅಂತ ಕರಿತೀವಿ. ಸಿಂಹ ರಾಶಿ ಸಿಂಹ ಲಗ್ನದಲ್ಲಿ ಹುಟ್ಟಿದ್ರೆ ಅತ್ಯುತ್ತಮ. ಸಿಂಹರಾಶಿ ಸಿಂಹ ಲಗ್ನದಲ್ಲಿದ್ದರೆ ನೋಡಿ, ಲಗ್ನ ನಾವು ಯಾವುದೇ ಕಾರಣಕ್ಕೂ ಒಂದು ರಾಶಿ ಮೇಲೆ ಪ್ರಿಡಿಕ್ಷನ್ ಕೊಡಕ್ ಬರಲ್ಲ. ಈಗ ರಾಶಿ ಸಿಂಹ ರಾಶಿಲಿ ಇದ್ದವರೆಲ್ಲ ಇರಲ್ಲ. ನಾವಿಲ್ಲಿ ಏನ್ ಮಾಡ್ಬೇಕು, ರಾಶಿ ಯಾವ ಲಗ್ನದಲ್ಲಿ ಹುಟ್ಟಿದ್ದಾರೆ ಮೂಲ ನಾವು ಅವ್ರದ್ದು ಜಾತಕ ತೆಗೆದು ನೋಡ್ಬೇಕಾಗುತ್ತೆ. ರಾಶಿಲಿ ಬಂದವರೆಲ್ಲ ಚೆನ್ನಾಗಿದ್ಬಿಡ್ತಾರೆ ಅಂತ ಹೇಳ್ತಾರೆ, ಅದನ್ನ ಅಷ್ಟೊಂದು ನಾವು ಪಾಸಿಟಿವ್ ಆಗಿ ತೊಗೊಳಕ್ ಬರಲ್ಲ. ಆ ಲಗ್ನ ರಾಶಿನಲ್ಲಿ ಯಾವ ಲಗ್ನದಲ್ಲಿದ್ದಾರೆ, ಯಾವ ದಶ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಯಾವ್ದು ಅಂತರ್ಭುಕ್ತಿ ಇದೆ, ಅವನ್ನೆಲ್ಲ ನೋಡ್ಬೇಕಾಗತ್ತೆ. ಆದರೆ ಹಾಗೆ ಅಂದಾಜಿನಲ್ಲಿ ಒಂದು ಪ್ರಿಡಿಕ್ಷನ್ ಕೊಡ್ತಾರೆ ಅಂದ್ರೆ ಸಿಂಹ ರಾಶಿ ಸಿಂಹ ಲಗ್ನ ಇದ್ರೆ ತುಂಬಾ ಅತ್ಯುತ್ತಮವಾಗಿ ಅವ್ರ ಜೀವನ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಚೆನ್ನಾಗಿರುತ್ತೆ. ಅದೇ ಸಿಂಹ ರಾಶಿ ಮಿಥುನ ಲಗ್ನ ಇದ್ರೆ ಉತ್ತಮವಾಗಿರುತ್ತದೆ ಅಂತ ಹೇಳಬಹುದು. ಆದರೆ ಸಿಂಹ ರಾಶಿ ಶುಕ್ರ ಎಲ್ಲಿ ಅಧಿಪತಿ, ತುಲಾ ರಾಶಿನಲ್ಲಿ ಶುಕ್ರ ಅಲ್ಲಿ ಲಗ್ನದಲ್ಲಿ ಶುಕ್ರ ಶುಕ್ರ ಇರ್ತಾನೆ. ಅವಾಗ ಏನಾಗುತ್ತೆ, ಸಾಧಾರಣವಾಗಿರುತ್ತೆ ಅಂತ ಹೇಳ್ಬೋದು. ಯಾಕೆ ಸಿಂಹ ರಾಶಿ ಇರ್ಬೋದು ಅವ್ರದ್ದು ಲಗ್ನ ತುಲಾ ಲಗ್ನ ಆಗಿದ್ರೆ ಸಾಧಾರಣ ಅವರಿಗೆ ಈ ವರ್ಷ ಅಂತ ಹೇಳ್ಬೋದು. ಅದೇ ಸಿಂಹರಾಶಿ ವೃಶ್ಚಿಕ ಲಗ್ನ ಆಗಿದ್ರೆ ಉತ್ತಮ. ಸಿಂಹರಾಶಿ ಆ ಧನ ಲಗ್ನದಲ್ಲಿ ಹುಟ್ಟಿದ್ರೆ ಅತ್ಯುತ್ತಮ. ಸಿಂಹರಾಶಿ ಮಕರ ಲಗ್ನದಲ್ಲಿದ್ರೆ ವಿಶೇಷವಾದಂತ ಗುಣಗಳಿರುತ್ತೆ, ವಿಶೇಷವಾದ ಸಾಧನೆ ಮಾಡ್ತಾರೆ, ವಿಶೇಷವಾದ ಅವ್ರ ಎಜುಕೇಶನ್ ಅಲ್ಲಿ ಮತ್ತೆ ಜಾಬ್ ಅಲ್ಲಿ ಇರ್ಬೋದು, ಕೆಲಸ ಕಾರ್ಯಗಳಲ್ಲಿರ್ಬೋದು, ಧರ್ಮ ಕಾರ್ಯಗಳಲ್ಲಿರ್ಬೋದು, ಅವರು ಮಾಡಿದಂತ ಕೆಲಸಗಳಲ್ಲಿ ಯಾವುದೇ ತಗೊಳ್ಳಿ ಎಲ್ಲಾದ್ರೂ ವಿಶೇಷವಾದಂತ ಅನುಭವವನ್ನ ಇವರು ಪಡೀತಾರೆ. ಎಲ್ಲಿ ಮಕರ ಲಗ್ನದಲ್ಲಿ. ಸಿಂಹರಾಶಿ ಅವರು ಕುಂಭ ಲಗ್ನದಲ್ಲಿ ಬಂದ್ರೆ ಉತ್ತಮವಾಗಿರ್ತಾರೆ, ಅವರು ಯಾವುದೇ ರೀತಿ ತೊಂದರೆಗಳಿಲ್ಲ, ಅಲ್ಲೂ ಕೂಡ ಉತ್ತಮವಾಗಿರ್ತಾರೆ. ಆದರೆ ಸಿಂಹರಾಶಿ ಮೀನಾ ಲಗ್ನದಲ್ಲಿ ಅತ್ಯುತ್ತಮ. ಯಾಕೆ ಗುರು ಅಧಿಪತಿಯಾದ ಅಲ್ಲಿ ಅತ್ಯುತ್ತಮವಾಗಿ ಕಾಣ್ತಾರೆ ಇವರೆಲ್ಲ. ಸಿಂಹರಾಶಿ ಮತ್ತೆ ಮೇಷ ಲಗ್ನದಲ್ಲಿ ಇವರು ಉತ್ತಮವಾಗಿ ಇರ್ತಾರೆ, ಏನು ತೊಂದರೆಗಳಿಲ್ಲ. ಈಗ ಗುರುಬಲನು ಇದೆ, ಅಲ್ಲೇನೆ ಇದೆ ಗುರುಬಲ. ಮೇ ಈಗ ಇದರಲ್ಲಿ ಮೇವರೆಗೂ, ಮೇ ಒಂದನೇ ತಾರೀಕು, January, February, March, April, May ಒಂದನೇ ತಾರೀಕುವರೆಗೂ ಮೇಷರಾಶಿಯಿಂದ ಈಗ ವೃಷಭ ರಾಶಿಗೆ ಬರ್ತಾನೆ. ಅಲ್ಲಿವರೆಗೂ ಚೆನ್ನಾಗಿ ಇರುತ್ತೆ, ಮತ್ತೇನೂ ತೊಂದರೆ ಇಲ್ಲ ಅವರಿಗೆ. ಅದೇ ಮೇ ಸಿಂಹರಾಶಿ ವೃಶ್ಚಿಕ ಬಂದಾಗ, ಈಗ ವೃಷಭ ಲಗ್ನಕ್ಕೆ ಬಂದಾಗ ಇವರಿಗೆ ಸಾಧಾರಣ ಅಂತಾನೆ ಹೇಳ್ಕೊಳಂಗಿರಲ್ಲ, ಸಾಧಾರಣವಾಗಿ ಇರ್ತಾರೆ. ಅದೇ ಸಿಂಹರಾಶಿ ಮಿಥುನ ಲಗ್ನಕ್ಕೆ ಬಂದಾಗ ಅತ್ಯುತ್ತಮವಾಗಿರ್ತಾರೆ, ಏನು ತೊಂದರೆ ಇಲ್ಲ. ಇಲ್ಲಿ ಸಿಂಹರಾಶಿ ಕಟಕ ಲಗ್ನಕ್ಕೆ ಬಂದಾಗ ಅಲ್ಲಿ ಇವ್ರಿಗೆ ವಿಶೇಷವಾದ ಮತ್ತೆ ವಿಶೇಷವಾದಂತ ಕಾಳಜಿ, ವಿಶೇಷವಾದ ಮದುವೆ ಸಮಾರಂಭಗಳಿಗೆ ಹೋಗ್ತಾರೆ. ಇವ್ರು ಮಾಡಿಲ್ಲ ಅಂದ್ರೂ ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಇವರು ನೋಡ್ತಾರೆ, ಎಲ್ಲರಿಗೂ ಒಳ್ಳೇದನ್ನ ಬಯಸ್ತಾರೆ, ಎಲ್ಲರಿಗೂ ಒಳ್ಳೇದನ್ನ ಆರಾಧಿಸ್ತಾರೆ. ಇವರು ಯಾರು ಕೆಟ್ಟದ್ ಮಾಡಲ್ಲ. ಆದ್ರೆ ಇವರು ಸಿಡಿ, ಇವ್ರೊಂಥರ ಸಿಟ್ಟು ಬೇಗ, ಈ ಸಿಂಹರಾಶಿಯವರು ಬೇಗ ಎಲ್ಲವಕ್ಕೂ ರೈಸ್ ಆಯ್ತಾರೆ. ಇವರು ಹೆಂಗ್ ಗೊತ್ತಾ, ಹೊಡಿಯಕ್ಕೂ ರೆಡಿ, ಹೊಡೆಸ್ಕೊಳಕ್ಕೂ ರೆಡಿ, ಯಾವ್ದಕ್ಕೆ ಹಿಂದೆ ಮುಂದೆ ನೋಡಲ್ಲ ಇವರು. ಆದ್ರೆ ಅವರು ಸ್ವಲ್ಪ ಸೋಂಬೇರಿಗಳಾಗಿರ್ತಾರೆ ಇವರು. ಅದನ್ನ ಮಾತ್ರ ಇವ್ರು ಬಿಡ್ಬೇಕು. ಸಿಂಹರಾಶಿಯರು ಯಾರಾಗಿರ್ಲಿ ಇವ್ರು ಸ್ವಲ್ಪ ಸೋಂಬೇರಿಗಳಾಗಿರ್ತಾರೆ. ಇವ್ರಿಗೆ ಏನಂದ್ರೆ ಇವ್ರಿಗೆ ನಾಯಕತ್ವದ ಗುಣ ಇರುತ್ತೆ. ಯಾಕೆ ಹೇಳಿ, ಸಿಂಹರಾಶಿಗೆ ಯಾರು ಅಧಿಪತಿ? ಸೂರ್ಯ. ನಾಯಕತ್ವದ ಗುಣ, ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ ಇವ್ರಿಗೆ. ಅದ್ರ ಜೊತೆಗೆ ಇವರು ಮುಂದಾಳತ್ವ ವಹಿಸ್ಬಿಡ್ತಾರೆ. ಎಲ್ಲರೂ ನಾನೇ ಮುಂದೆ, ಅವ್ರ ಮುಂದೆ ಹೋಗ, ಅವನು ಈಟೆ ಉದ್ದ ಇರ್ಲಿ, ಅವ್ನು ಮೂರಡಿ ಮುಂದ್ಕೊಂಡ್ ನಿಂತಿರ್ತಾನೆ, ನಾನೇ ಮಾಡ್ತೀನಿ ಎಲ್ಲಾನು ಅಂತಾನೆ. ಅದಾಗಲ್ಲ, ಬೇಕಾದ್ರೆ ಬಿಟ್ಟು ವಾಪಸ್ ಬರ್ಲಿ, ಮಾತ್ರ ಮುಂದೆ ನಿಲ್ಲೋದ್ ಮಾತ್ರ ಬಿಡಲ್ಲ ಇವರು. ಈ ತರ ಕ್ಯಾಟಗರಿ ಇವ್ರದ್ದಿರುತ್ತೆ. ಇವ್ರದ್ದು ಎಜುಕೇಶನ್ ತುಂಬಾ ಚೆನ್ನಾಗಿರುತ್ತೆ. ಅಬ್ರಾಡ್ಗೆ ಹೋಗೋದು ಯೋಗನೂ ಇರುತ್ತೆ. ಎಜುಕೇಶನ್ ವಿದ್ಯಾದ್ರಲ್ಲಿ ಇವ್ರಿಗೆ ಯೋಗ ಕೂಡ ಇರುತ್ತೆ. ಅದನ್ನ ಒಳ್ಳೆ ರೀತಿಯಲ್ಲಿ ಇವರು ಬಳಸ್ಕೊಂಡಿದ್ದೆ ಆದ್ರೆ ಇವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ನವೆಂಬರ್ ಇವ್ರಿಗೆ, ಆದರೆ ಈಗ ಮೇ, ನಾನು ಹೇಳೋ ಪ್ರಕಾರ ಇವರು ಮೇ ತಿಂಗಳಲ್ಲಿ ಆಗಿದ್ದೆ ಒಂದು ನವಗ್ರಹ ಹೋಮ, ಒಂದು ಪೂಜೆ, ನವಗ್ರಹ ಒಂದು ಪೂಜೆ ಮಾಡಿಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ಭಾವನೆ. ಈಗ ಆಲ್ರೆಡಿ ಮುಗ್ದೋಗ್ಬಿಟ್ಟಿದೆ, ನಾನು ಲೇಟಾಗಿ ಹೇಳೋದ್ರಿಂದ ನೀವು ಕೆಲವೊಬ್ರು ಮರ್ತಿರಬಹುದು, ಇಲ್ಲಾಂದ್ರೆ ಆದರೆ ಸಾಧ್ಯವಾದರೆ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಒಂದು ಒಂದು ನವಗ್ರಹ ಪೂಜೆ ಮಾಡಿಸ್ಕೊಳ್ಳೋದನ್ನ ಮರಿಬೇಡಿ. ಆದರೆ ಒಂದು ಶನೀಶ್ವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಶನಿ ಕೂಡ ನಿಮಗೆ ಚೆನ್ನಾಗಿಲ್ಲ. ಶನೀಶ್ವರನ ದೇವಸ್ಥಾನಕ್ಕೆ ಹೋಗಿ ಶನೀಶ್ವರ ಶಾಂತಿಯನ್ನ ಮಾಡಿಸ್ಕೊಳ್ಳೋದು ಉತ್ತಮ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಜುಕೇಶನ್ ಅಲ್ಲಿ ತುಂಬಾ ಚೆನ್ನಾಗಿದೆ ಅವರಿಗೆ, ಯಾವುದೇ ತೊಂದರೆಗಳಿಲ್ಲ. ಎಜುಕೇಶನ್ ತುಂಬಾ ಅಭಿವೃದ್ಧಿ ಪಡ್ತಾರೆ, ತುಂಬಾ ಚೆನ್ನಾಗಿ ಓದ್ತಾರೆ. ಎಸ್ ಎಲ್ ಸಿ ಇದ್ದಾರೆ, ಪಿ ಯು ಸಿ ಹೋಗ್ತಾನೆ, ಪಿ ಯು ಸಿ ಇದ್ದಾನೆ, ಡಿಗ್ರಿ ಹೋಗ್ತಾನೆ, ಡಿಗ್ರಿ ಇಂಜಿನಿಯರು, ಅಬ್ರಾಡು ಎಲ್ಲಾ ಯೋಗನೂ ಚೆನ್ನಾಗಿದೆ, ಮಾಡೇ ಮಾಡ್ತಾರೆ ಅವರು. ಅದಾದ ನಂತರ ಆರೋಗ್ಯಕ್ಕೆ ಬಂದ್ರೆ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಅವರಿಗೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆಗಳಿಲ್ಲ. ವಯಸ್ಸಾದರೆ ವಯಸ್ಸು ಸಹಜ, ಅಂದ್ರೆ ಆ ಏಜಿನ ಸಹಜ ಕಾಯಿಲೆಗಳಿರುತ್ತೆ, ಅದನ್ನ ಬಿಟ್ಟು ಹೆಂಗ್ ನಾನು ಬಂದ್ರೆ ಅವರಿಗೆ ಯಾವುದೇ ತರನಾದಂತಹ ಅಷ್ಟು ತೊಂದರೆಗಳಿರೋದಿಲ್ಲ. ಆದ್ರೆ ಇವ್ರು ಒಂದ್ ಸ್ವಲ್ಪ ಖಾರ ಪ್ರಿಯರು ಇವರು. ಅಂದ್ರೆ ಇವರು ಖಾರ, ಏನೋ ಉಪ್ಪು ಖಾರ ಹುಳಿ ಜಾಸ್ತಿ ತಿನ್ನೋ ಅಂತ ವ್ಯಕ್ತಿತ್ವ ಇವರು. ಜಾಸ್ತಿ ತಿನ್ಬಿಡೋದು, ಡೈಜೆಷನ್ ಆಗಲ್ಲ ಸರಿಯಾಗಿ, ಇದೊಂದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಅದೊಂದು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಇವರು ಚೆನ್ನಾಗಿರ್ತಾರೆ. ಅದಾದ ನಂತರ ಇವರು ರಾಜಕೀಯಕ್ಕೆ ಬಂದರೆ ರಾಜಕೀಯದಲ್ಲಿ ಇವರು ಅತ್ಯುನ್ನತ ಅತ್ಯುನ್ನತ ಉತ್ತಮವಾದಂತಹ ಇವರಿಗೆ ಲಾಭಗಳು ದೊರೆಯುತ್ತದೆ. ಆದರೆ ಇವಾಗಲ್ಲ, ಇನ್ನ ಎರಡು ತಿಂಗಳು ನಂತರ ಇವರಿಗೆ ಲಾಭಗಳು ಕಾಣಿಸುತ್ತೆ. ಇವಾಗ ಯಾವುದೇ ಲಾಭಗಳು ಕಾಣಿಸಲ್ಲ ಇವರಿಗೆ. ಇನ್ನು ಎರಡು ತಿಂಗಳು ಹೋದ್ರೆ ಇವರಿಗೆ ರಾಜಕಾರಣದಲ್ಲಿ ಒಂದು ಉನ್ನತ ಸ್ಥಾನ ಮಾನ ಮತ್ತೆ ನೇಮು ಫೇಮು ಎಲ್ಲ ಬರ್ತಕ್ಕಂಥ ಯೋಗಗಳು ಇವರಿಗೆ ಇದೆ. ಅದು ಇವ್ರು ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗಿ ಬರುತ್ತೆ. ಯಾಕೆಂದ್ರೆ ಸೂರ್ಯನೇ ಇವರಿಗೆ ಅಧಿಪತಿಯಾಗಿರೋದ್ರಿಂದ ಕ್ಯಾರೆಕ್ಟರಿಸ್ಟಿಕ್ ತುಂಬಾ ಚೆನ್ನಾಗಿರುತ್ತೆ, ಇವರಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ. ಹಾಗಾಗಿ ರಾಜಕಾರಣದಲ್ಲಿ ಇವರು ನೇಮು ಫೇಮು ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಆದರೆ ಇವರು ಸ್ವಲ್ಪ ತಾಳ್ಮೆಯಿಂದ ಮುಂದುವರೆದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ನೆಕ್ಸ್ಟ್ ರಾಜಕಾರಣ ಬಿಟ್ಟು ಕೆಲಸ ವಿಷಯಕ್ಕೆ ಬಂದರೆ, ಕೆಲಸ ಕಾರ್ಯದಲ್ಲಿ ಇವರಿಗೆ ಉತ್ ಉನ್ನತ ಪ್ರಮೋಷನ್ ಇರ್ಬೋದು ಸಿಗುತ್ತೆ. ಮತ್ತೆ ಇವರಿಗೆ ಜವಾಬ್ದಾರಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ವಲ್ಪ ನವೆಂಬರ್ ಅಲ್ಲಿ ಸ್ವಲ್ಪ ಇವರಿಗೆ ಎಡವಟ್ಟುಗಳು ಜಾಸ್ತಿ ಆಗ್ತಾ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಆದರೆ ಧನ ಧನ ಕನಕದಲ್ಲಿ, ಧನ ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಅಪ್ ಅಂಡ್ ಡೌನ್ ಸಾಧಾರಣವಾಗಿರುತ್ತೆ ಲೈಫು. ಧನ ಕನಕ ವಿಚಾರದಲ್ಲಿ ಸ್ವಲ್ಪ ಅವ್ರು ಯೋಚನೆ ಮಾಡಿ ಅಥವಾ ಯೋಚಿಸಿ ಮುಂದೆ ಹೆಜ್ಜೆ ಇಡುವುದು ಉತ್ತಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಕೆಲಸದಲ್ಲಿ ಅವ್ರಿಗೆ ಏನು ತೊಂದರೆ ಇಲ್ಲ. ಕೆಲಸಗಳು ಬೇ ಕೆಲಸ ಬಿಟ್ಟರೆ ಬೇರೆ ಕೆಲಸ ಸಿಗುವಂತ ಯೋಗಗಳು ಇವ್ರಿಗೆ ಚೆನ್ನಾಗಿದೆ. ಅದರಲ್ಲಿ ಮತ್ತೆ ಶನಿ ನೋಡಿ, ರಾಹು ನಿಮಗೆ ಎರಡನೇ ಮನೆಯಲ್ಲಿ ಮತ್ತೆ ಆರನೇ ಮನೆಯಲ್ಲಿ ನಿಮಗೆ ರಾಹು ಮತ್ತೆ ಕೇತು ಇರೋದ್ರಿಂದ ನಿಮಗೆ ಇವರಿಗೆ ರಾಹು ನವಗ್ರಹ ಪೂಜೆ ಮಾಡಿಸಿ ಅಂತ ಹೇಳಿದ್ದೀನಿ. ಹಾಗೆ ಮಂಗ್ ನೋಡಿ, ಶನಿ ಬಂದ್ಬಿಟ್ಟು ಲಗ್ನದಿಂದ ನೋಡಿ, ಸಿಂಹ ಸಿಂಹ ಲಗ್ನದಲ್ಲಿದ್ದಾನೆ. ಸಿಂಹ ಆದ್ಮೇಲೆ ಯಾರು? ಕನ್ಯಾ. ಕನ್ಯಾ ಆದ್ಮೇಲೆ ತುಲಾ, ತುಲಾ ಆದ್ಮೇಲೆ ವೃಶ್ಚಿಕ, ಧನಸ್ಸು, ಮಕರ, ಕುಂಭ. ಅಲ್ಲಿಗೆ ಆರು ಮತ್ತು ಏಳನೇ ಸ್ಥಾನದಲ್ಲಿ ಶನಿ ಇದ್ದಾನೆ. ಯಾರಿಗೆ? ಸಿಂಹರಾಶಿಯವರಿಗೆ. ಆರು ಮತ್ತು ಏಳನೇ ಸ್ಥಾನ ಏನಾಯ್ತು ಇವರಿಗೆ? ವ್ಯವಹಾರನೂ ಆಗುತ್ತೆ, ಮತ್ತೆ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲಾ ಚೆನ್ನಾಗಿದೆ. ಹ್ಮ್ ಅದರೂ ಕೂಡ ಶನಿ ಕೊಡ್ತಾನೆ. ಯಾರು ನಿಮ್ಗೆ ಆಯಸ್ಸು ಕೊಡೋದು? ಯಾರು? ಆಯಸ್ ಕೊಡೋನು ಶನಿನೇ, ಆರೋಗ್ಯ ಕೊಡೋನು ಶನಿನೇ, ಆಯಸ್ಸನ್ನ ಕಿತ್ಕೊಳ್ಳೋನು ಶನಿನೇ. ಹಾಗಾಗಿ ಶನಿಗೆ ಒಂದು ಸ್ವಲ್ಪ ಆ ಶನಿ ದೇವಸ್ಥಾನ, ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಶನಿ ಶಾಂತಿಯನ್ನ ಮಾಡಿಸಿಕೊಳ್ಳುವುದು ಉತ್ತಮ. ಹಾಗಂತ ನಿಮ್ಗೆ ಯಾವುದೇ ದೋಷಗಳಿಲ್ಲ ಇಲ್ಲಿ, ನಿಮ್ಗೆ ಯಾವುದೇ ತೊಂದರೆಗಳಿಲ್ಲ, ನಿಮ್ಗೇನು ತೊಂದರೆ ಆಗೋದೂ ಇಲ್ಲ. ಹಾಗಂತ ನೀವು ಅವ್ರು ಹೇಳಿದರೆ ಅವ್ರು ಏನೋ ಆಗ್ಬಿಡುತ್ತೆ ಅಂತ ಭಯ ಪಡುವ ಅವಶ್ಯಕತೆ ಇಲ್ಲ. ಶನಿ ದೇವಸ್ಥಾನಕ್ಕೆ ಹೋಗಿ ಶನಿದೇವರ ದೇವಸ್ಥಾನದಲ್ಲಿ ಒಂದು ಪ್ರಾರ್ಥನೆ, ನಿಮ್ಮ ಕಷ್ಟ ಸುಖನ ಹೇಳ್ಕೊಳ್ಳಿ ಸಾಕು, ಏನೂ ಬೇಡ. ಅಷ್ಟು ಮಾಡ್ಕೊಂಡ್ರು ಕೂಡ ನಿಮಗೆ ಪರಿಹಾರ ಆಗುತ್ತೆ. ಶನಿದೇವರ ದೇವಾಲಯಕ್ಕೆ ಹೋಗಿ ಬರುವುದನ್ನ ಶನಿವಾರದ ದಿನ ಮರೆಯಬೇಡಿ. ಅಟ್ಲೀಸ್ಟ್ ಏಳು ವಾರ ಕಂಟಿನ್ಯೂಸ್ ಆಗಿ ಹೋಗಿ ಬನ್ನಿ, ಒಳ್ಳೇದಾಗತ್ತೆ. ಅದಾದ ನಂತರ ನಿಮಗೆ ಬೇರೆ ಅಗ್ರಿಕಲ್ಚರ್ ಅಲ್ಲಿ ತುಂಬಾ ಲಾಭ ಇದೆ. ಯಾರ್ಯಾರು ರೈತರಿದ್ದೀರಾ, ನಮ್ಮ ರೈತ ಬಾಂಧವರು ಯಾರ್ಯಾರಿದ್ದೀರಾ, ನಿಮ್ಗೆಲ್ಲ ಒಳ್ಳೇದಾಗತ್ತೆ. ಈಗ ಇನ್ನೊಂದ್ ಎರಡು ತಿಂಗಳು ಕಳೆದ್ರೆ ನಿಮ್ಗೆಲ್ಲ ಶುಭಕ ಶುಭ, ನಿಮಗೆ ಎಲ್ಲಾದ್ರಲ್ಲೂ ಒಳ್ಳೊಳ್ಳೆಯ ನಿಮಗೆ ವ್ಯವಹಾರದಲ್ಲಿರ್ಬೋದು, ನಿಮ್ಮ ಕೃಷಿ ಏನು ಹೈನುಗಾರಿಕೆ ಮಾಡಿದಿರೋ, ಮತ್ತೆ ನಿಮ್ಮ ತೋಟಗಾರಿಕೆ ಮಾಡಿದಿರೋ, ಮತ್ ಮತ್ತೆ ಏನು ನಿಮ್ಮ ಏನೇ ವ್ಯವಹಾರಗಳು, ನಿಮ್ಮ ಬೆಳೆಗಳಿರ್ಬೋದು, ಎಲ್ಲ ಕೂಡ ಇನ್ನೊಂದು ಎರಡು ತಿಂಗಳ ನಂತರ ನಿಮ್ಮ ಕೈ ಹಿಡಿಯುವಂತ ಚಾನ್ಸಸ್ ತುಂಬಾ ಇದೆ. ಹಾಗಾಗಿ ನಿಮ್ಗೆಲ್ಲ ಚೆನ್ನಾಗಿರುತ್ತೆ. ರೈತರು ಭಯ ಪಡಬೇಡಿ, ನಿಮ್ಗೆಲ್ಲ ಚೆನ್ನಾಗಾಗತ್ತೆ. ಈ ವರ್ಷ ತುಂಬಾ ಚೆನ್ನಾಗಿದೆ ನಿಮ್ಮ ಮೇಷ ನಿಮಗೆ ಯಾರು ಸಿಂಹರಾಶಿಯವರಿಗೆ. ಹಾಗಾಗಿ ನಿಮಗೆ ಉತ್ತಮವಾಗಿರುತ್ತದೆ. ಅಲ್ಲೂ ಕೂಡ ಹೆಣ್ಣು ಮಕ್ಕಳಿಗೂ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಮದುವೆ ಭಾಗ್ಯ ಇಲ್ಲ ಅಂದ್ರೆ ನಿಮಗೆ ಮದುವೆ ಎಲ್ಲ ಮದುವೆ ಭಾಗ್ಯನೂ ಬರುತ್ತೆ. ಸ್ವಲ್ಪ ಹೊಟ್ಟೆ ನೋವಿನ ಸಂಬಂಧಗಳಲ್ಲಿ ಒಂದು ಸ್ವಲ್ಪ ನೋವು ಕಾಣಿಸ್ಕೊಳ್ಳೋದ್ರಿಂದ, ನಿಮಗೆ ಉದರ ಭಾಗದಲ್ಲಿ ಸ್ವಲ್ಪ ನೋವಿರೋದ್ರಿಂದ ನೀವು ಒಂದ್ ಸ್ವಲ್ಪ ಖಾರ, ಉಪ್ಪು, ಖಾರ, ಹುಳಿ ತಿನ್ನೋದನ್ನ ಕಮ್ಮಿ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಒಂದ್ ಸ್ವಲ್ಪ ಬೇಸಿಗೆ ಇರೋದ್ರಿಂದನೂ ಆಗಬಹುದು, ಅದು ಅದು ಇದಕ್ಕೆ ಆಗತ್ತೆ ಅಂತ ಇರಲ್ಲ. ಹಾಗಾಗಿ ನೀವು ಅತಿ ಹೆಚ್ಚು ಸ್ವಲ್ಪ ಲಿಕ್ವಿಡ್ ಅಂತಾರೆ ನೀರಿನ ರೀತಿಯಲ್ಲಿರುವಂತಹ ಪದಾರ್ಥಗಳಿಗೆ ಹೆಚ್ಚು ಗಮನ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ.